ವೇದಿಕೆ ಮೇಲಿರುವ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರೇ ಹಾಗೂ ಎಲ್ಲ ಪೂಜ್ಯರೇ, ಅದೇ ರೀತಿ ಈ ಸಭೆಯಲ್ಲಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಗಣ್ಯರೇ, ಎಲ್ರಿಗೂ ಇವತ್ತಿನ ಒಂದು ವಿಶಿಷ್ಟವಾದ ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ದಕ್ಕೆ ಮತ್ತು ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ನಮ್ಮಂಥವರಿಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಮತ್ತು ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ. ಈ ಕಾರ್ಯಕ್ರಮ ಹಲವಾರು ರೀತಿಯ ವಿವಿಧ ಧಾರೆಗಳ ಚಿಂತನೆಗಳ, ತತ್ವಗಳ ಮತ್ತು ಹಲವು ಬಗೆಯ ಆಚರಣೆಗಳ ಒಂದು ಸಮಾಗಮದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸರ್ವೋದಯದ ಆಶಯ ಇಟ್ಟುಕೊಂಡು ಈ ಪಾದಯಾತ್ರೆಯನ್ನು ಸಂಘಟಿಸೋದಕ್ಕೆ ಬಹಳ ಮುಖ್ಯ ಪಾತ್ರ ವಹಿಸಿರುವಂಥ ಸಾಣೆಹಳ್ಳಿ ಪಂಡಿತಾರಾಧ್ಯ ಸ್ವಾಮೀಜಿಯವರು ಸ್ವತಃ ಕಾಯಕ ತತ್ವದ ಅನುಯಾಯಿಗಳು. ಕಾಯಕ ತತ್ವದ ಹಿನ್ನೆಲೆಯಲ್ಲಿ ತಮ್ಮ ಬದುಕನ್ನು ಈ ಸಮಾಜದ ಉದ್ಧಾರಕ್ಕೋಸ್ಕರ ಮೀಸಲಾಗಿರಿಸಿರುವಂಥವ್ರು. ಇಲ್ಲಿ ಈ ಸರ್ವೋದಯ ತತ್ವದ ಪಾದಯಾತ್ರೆಯನ್ನು ಸಂಘಟಿಸಿರುವಂಥ ಈ ಬ್ರೋಷರ್ ಒಳಗಡೆ ಇದರ ಹಿನ್ನೆಲೆಯನ್ನು ಕೂಡ ಬರೆದಿದ್ದಾರೆ. ಸರ್ವೋದಯ ಅನ್ನುವಂಥ ಪರಿಕಲ್ಪನೆ ಯಾವ ಥರದಲ್ಲಿ ಮಹಾತ್ಮ ಗಾಂಧೀಜಿಯವ್ರ ಹೊರಗೆ ಬಂತು ಅನ್ನೋದನ್ನ ಇಲ್ಲಿ ಬರೆದಿದ್ದಾರೆ. ಜಾನ್ ರಸ್ಕಿನ್ ಅನ್ನುವಂಥ ಬ್ರಿಟಿಷ್ ಚಿಂತಕನ ಅಂಟು the last ಕೃತಿಯಿಂದ ಪ್ರೇರೇಪಿತರಾಗಿ ಮಹಾತ್ಮ ಗಾಂಧೀಜಿಯವರು ಅದನ್ನ ಗುಜರಾತಿ ಭಾಷೆಗೆ ಸರ್ವೋದಯ ಅನ್ನೋ ಹೆಸರಿನಲ್ಲಿ ಅನುವಾದ ಮಾಡ್ತಾರೆ. ಅದರೊಳಗಡೆ ರಸ್ಕಿನ್ ಅವರ ಆಶಯ ಏನಿರುತ್ತೆ, ಅವ್ರು ಯಾಕೆ ಈ ಕೃತಿಯನ್ನು ಬರೀತಾರೆ ಅಂತಂದ್ರೆ, ಕೈಗಾರಿಕಾ ಕ್ರಾಂತಿಯ ನಂತರ ಬಂಡವಾಳಶಾಹಿ ವ್ಯವಸ್ಥೆ ಏನೊಂದು ಬಹಳ ಘೋರವಾದಂಥ ಸ್ಪರ್ಧಾತ್ಮಕವಾದಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿರುತ್ತೋ ಅದರಲ್ಲಿ ಎಲ್ಲ ಬಗೆಯ ನೈತಿಕ ಮೌಲ್ಯಗಳು, ಮಾನವೀಯತೆಯ ಮೌಲ್ಯಗಳು ಅಧಪತನದ ಕಡೆಗೆ ಹೋಗ್ತಾ ಇರ್ತವೆ. ಸ್ಪರ್ಧೆ ಅನ್ನುವಂಥದ್ದು ಎಲ್ಲ ಬಗೆಯ ಬಾಂಧವ್ಯವನ್ನು ಮೀರಿ ನಾವೆಲ್ಲರೂ ಕೂಡ ಮನುಷ್ಯರು, ನಾವೆಲ್ಲ ಸೇರಿ ಈ ಸಮಾಜವನ್ನ ಒಟ್ಟುಗೂಡಿ ನಾವು ಕಟ್ತೀವಿ ಅನ್ನುವಂಥ ಒಂದು ಆ ಮನಸ್ಥಿತಿಯನ್ನು ದಾಟಿ ಯಾರ ಕತ್ತನ್ನು ಬೇಕಾದರೂ ಯಾರು ಕುಯ್ಯಬಹುದು, ಯಾರ ಕಾಲನ್ನು ಎಳಿಬಹುದು, ಅಂತಿಮವಾಗಿ ತಾನು ತುತ್ತ ತುದಿಗೆ ಮುಟ್ಟಬೇಕಾಗಿರೋದೇ ಮನುಷ್ಯನ ಗುರಿ ಅನ್ನುವಂಥ ಒಂದು ವಿಚಿತ್ರವಾದ ಭ್ರಾಮಕವಾದ ಮನಸ್ಥಿತಿಯನ್ನ ಇಡೀ ಜಗತ್ತಿನ ಮೇಲೆ ಹೇರುವಂಥ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಆತಂಕ ಜಾನ್ ರಸ್ಕಿನ್ ಅವ್ರನ್ನ ಕಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರು ಈ ಎಲ್ಲದರ ಮೂಲಾಧಾರವಾಗಿರುವಂಥದ್ದು ಒಂದು ಸಾಮೂಹಿಕತೆಯ ತತ್ವ. ನಾವೆಲ್ಲರೂ ಸೇರಿ ಒಟ್ಟುಗೂಡಿ ಬದುಕಿದ್ರೆ ಮಾತ್ರವೇ ಇಡೀ ಜಗತ್ತು ಬದುಕಲಿಕ್ಕೆ ಸಾಧ್ಯ. ಇಡೀ ಸೃಷ್ಟಿ, ಜಗತ್ತು ಅಂದಾಗ ಬರೀ ಅದರೊಳಗೆ ಮನುಷ್ಯರಿಲ್ಲ, ಮನುಷ್ಯರನ್ನು ಹೊರತುಪಡಿಸಿದಂತಹ ಎಷ್ಟೋ ಬಗೆಯ ಜೀವಿ ಜಂತುಗಳು ಪ್ರಕೃತಿಯ ಭಾಗವಾಗಿ ಇದರೊಳಗಡೆ ಇದ್ದಾವೆ. ಈ ಇಡೀ ಸೃಷ್ಟಿ ತಾನು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತಂದ್ರೆ ಅದು ಎಲ್ಲರೂ ಕೂಡಿ ಬದುಕುವಂಥ ತತ್ವದಿಂದ ಮಾತ್ರ ಸಾಧ್ಯ ಅನ್ನೋ ವಿಚಾರವನ್ನ ಅವರು ಬಹಳ ಆಳವಾಗಿ ತಮ್ಮ ಮನದಾಳದ ಆ ವಿಚಾರವನ್ನ ಅದರಲ್ಲಿ ಬರೆಯುವಂಥದ್ದು ಮತ್ತು ಅದರ ಜೊತೆಗೆ ಬಹಳ ಮುಖ್ಯವಾದ ಇನ್ನೊಂದು ಪರಿಕಲ್ಪನೆಯನ್ನು ಕೂಡ ಅವರು ಅದರಲ್ಲಿ ಪರಿಚಯಿಸಿದ್ದಾರೆ. ಪುಸ್ತಕವು ಬಹಳ ಸಣ್ಣ ಪುಸ್ತಕ ಆದರೂ ಕೂಡ ತುಂಬ ಪ್ರೇರಣೆ ನೀಡುವಂಥ, ಬಹಳ ಸ್ಫೂರ್ತಿಯನ್ನು ಉಂಟು ಮಾಡುವಂಥ ಪುಸ್ತಕ ಅದು. ಇದರಲ್ಲಿ ಇನ್ನೊಂದು ವಿಚಾರ ಬಹಳ ಮುಖ್ಯವಾಗಿರೋದು, ಅವರು ಶ್ರಮದ ಘನತೆಯನ್ನ ಎತ್ತಿ ಹಿಡಿಯುವಂಥ ವಿಚಾರಗಳನ್ನು ಅದರಲ್ಲಿ ಹೇಳ್ತಾರೆ. ಈ ವಿಷಯ ಮಹಾತ್ಮ ಗಾಂಧೀಜಿಯವ್ರನ್ನೂ ಬಹಳ ಆಳವಾಗಿ ಕಾಡಿರುವಂಥ ವಿಚಾರ. ಅಷ್ಟು ಮಾತ್ರ ಅಲ್ಲ, ನಾವು ಕರ್ನಾಟಕದವರಾಗಿ ನಮಗೆ ಬಹಳ ಹೆಮ್ಮೆಯ ಸಂಗತಿಯಾಗಿರುವಂಥ 12ನೇ ಶತಮಾನದ ವಚನ ಕ್ರಾಂತಿ ಕೂಡ ದುಡಿಮೆಯ ಘನತೆಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಎತ್ತಿಹಿಡಿದು ಎಲ್ಲರ ದುಡಿಮೆಯೂ ಕೂಡ ಸಮಾನವಾಗಿರುವಂಥದ್ದು, ಕಾಯಕವೇ ಕೈಲಾಸ ಅನ್ನುವಂಥದ್ದನ್ನು ಘೋಷಣೆ ಮಾಡಿರುವಂಥ ಬಹಳ ದೊಡ್ಡ ಒಂದು ಮೌಲ್ಯವನ್ನು ಜಗತ್ತಿಗೆ, ಇಡೀ ಪ್ರಪಂಚಕ್ಕೆ, ಕರ್ನಾಟಕಕ್ಕೆ ಮತ್ತು ದೇಶಕ್ಕೆ ಕೊಟ್ಟಿರುವಂಥ ಆ ಚಳುವಳಿ ಎರಡರ ಮಧ್ಯದಲ್ಲಿ ಇಂಥ ಒಂದು ಸಾಮ್ಯ ಇದೆ. ಸರ್ವೋದಯದ ತತ್ವಕ್ಕೂ ಮತ್ತು ಕಾಯಕದ ತತ್ವಕ್ಕೂ ಈ ಬಗೆಯ ಸಾಮ್ಯ ಇರುವಂಥದ್ದು ಮತ್ತು ಈ ಎರಡೂ ಸೇರಿರುವಂಥ ರೀತಿ ಒಳಗಡೆ ಇವತ್ತು ಇಲ್ಲಿರುವಂಥ ತಾವುಗಳೆಲ್ಲ ನೇತೃತ್ವ ವಹಿಸಿ ನಡೆಸ್ತಾ ಇರುವಂಥ ಈ ಪ್ರಯತ್ನ ಏನಿದೆಯೋ, ಇದು ನಿನ್ನೆ ಸಂವಿಧಾನವನ್ನ ಲೋಕಾರ್ಪಣೆ ಮಾಡಿದಂಥ ನಂತರದ ಇವತ್ತಿನಿಂದ ಹಿಡಿದು ಸಂವಿಧಾನದ 75ನೇ ವರ್ಷದೊಳಗಡೆ ನಾವಿದ್ದೀವಿ. ಭಾರತದ ಒಂದು ಅದ್ಭುತವಾದಂಥ ಸಂವಿಧಾನ ಏನಿದೆಯೋ ಇದು 75ರ ವರ್ಷವನ್ನ ಪೂರೈಸ್ತಾ ಇರುವಂಥ ಈ ಒಂದು ವಿಶಿಷ್ಟವಾದ ಸಂದರ್ಭದೊಳಗಡೆ ಈ ಪಾದಯಾತ್ರೆ ನಡೀತಾ ಇರೋದು, ಇದೆಲ್ಲವೂ ಕೂಡ ಒಂದ್ರ ಜೊತೆಗೊಂದು ಸೇರಿ ಬಂದಿರೋದಕ್ಕೆ ನನಗೇನೋ ಇದೊಂದು ಹೊಸ ಪ್ರೇರಣೆಯನ್ನ ಸಮಾಜದಲ್ಲಿ ಹುಟ್ಟಾಕತ್ತೆ ಅನ್ನೋದಕ್ಕೆ ಇದೊಂದು ಕಾರಣ ಇರಬಹುದು ಅಂತೇಳಿ ನನ್ನ ಮನಸ್ಸಿಗೆ ಅನ್ಸುತ್ತೆ. ಯಾಕಂದ್ರೆ ಸಂವಿಧಾನವು ಮತ್ತೆ ನಾವು ಅದರ ಎಲ್ಲ ಮೂಲ ಆಶಯಗಳನ್ನ ಒಟ್ಟು ಸೇರಿಸಿ ಅದರ ಸಾರ ಏನು ಅಂತ ನೋಡಿದಾಗ ಅದು ಮತ್ತೆ ಎಲ್ಲ ಮನುಷ್ಯರ ಬದುಕಿನ ಘನತೆಯನ್ನು ಎತ್ತಿ ಹಿಡಿಯುವಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಸಾಮಾಜಿಕ ನ್ಯಾಯ ದಕ್ಕಬೇಕು ಅನ್ನುವಂಥದ್ದನ್ನ ಕನಸುವಂತ ಸಂವಿಧಾನ ನಮ್ಮ ದೇಶದ್ದು. ಸೊ ಈ ಎಲ್ಲ ಬಗೆಯ ತತ್ವಗಳು ಕೂಡ ಒಂದು ಕಡೆ ಸೇರ್ಕೊಂಡಿರುವಂಥ ಇಂತಹ ಒಂದು ವಿಶಿಷ್ಟವಾದ ಒಂದು ಆಂದೋಲನಕ್ಕೆ ಚಾಲನೆ ನೀಡಿರುವಂಥ ಎಲ್ಲ ಗಣ್ಯರಿಗೂ, ಎಲ್ಲ ಹಿರಿಯರಿಗೂ ಕೂಡ ಇಡೀ ಕರ್ನಾಟಕದ ಜನತೆ ನಾವೆಲ್ಲರೂ ಕೂಡ ಕೃತಜ್ಞರಾಗಿರಬೇಕು. ಯಾಕಂದ್ರೆ ಮಹಿಮಾ ಸರ್ ಹೇಳಿದ್ರು ಇದಕ್ಕೆ ಮುಂಚೆ ಮಾತಾಡುವಾಗ, ಎಲ್ಲ ಪ್ರಯತ್ನಗಳು ಅದರ ಆರಂಭದಲ್ಲೇನೆ ಯಶಸ್ಸನ್ನು ಕಾಣೋದಿಲ್ಲ. ಆ ಪ್ರಯತ್ನಗಳು ತಾವು ಏನು ಕೊಡುಗೆಯನ್ನು ಕೊಟ್ಟವು ಸಮಾಜಕ್ಕೆ, ಒಂದು ಕಾಲಘಟ್ಟಕ್ಕೆ ಯಾವ ರೀತಿಯಲ್ಲಿ ತಮ್ಮ ಪಾಲಿನ ಒಂದು ಕೊಡುಗೆಯನ್ನು ನೀಡೋದು ಒಂದು ಗೊತ್ತಾಗಬೇಕು ಅಂದ್ರೆ ಎಷ್ಟೋ ಬಾರಿ ಆ ಕಾಲ ಮುಗಿದು ಮುಂದಿನ ಕಾಲದಲ್ಲಿ ಅದರ ಮಹತ್ವ ಏನಿತ್ತು ಅನ್ನೋದು ನಮಗೆ ಗೊತ್ತಾಗುವಂಥ ಹಿನ್ನೆಲೆಯನ್ನು ನಾವು ನೋಡಿದ್ವಿ. ಅದು ಇತಿಹಾಸದಲ್ಲಿ ನಾವು ನೋಡಿರುವಂಥ ವಿಚಾರ. ಹಾಗಾಗಿರೋದ್ರಿಂದ ಇಂಥ ಆಂದೋಲನಗಳ ಕೊಡುಗೆ ಮತ್ತು ಯಶಸ್ಸು ಎಷ್ಟೋ ಬಾರಿ ಇವತ್ತಿಗೆ ನಾವು ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಭಗತ್ ಸಿಂಗ್ ಅವರು ಭಾರತದ ಸ್ವಾತಂತ್ರ್ಯದ ಕಣ್ಮಣಿ ಅಂತೇಳಿ ಕರೀತಾರೆ. 23ನೇ ವಯಸ್ಸಿಗೆ ನಗನಗ್ತಾ ನೇಣುಗಂಬಕ್ಕೇರಿದ್ರು ಅನ್ನೋದನ್ನ ಹೇಳದಷ್ಟು ಸುಲಭ ಆಗಿರಲಿಲ್ಲ ಅವತ್ತಿನ ಕಾಲಕ್ಕೂ ಕೂಡ ಅದನ್ನು ಮಾಡೋದು ಅನ್ನುವಂಥ ಸಂದರ್ಭದೊಳಗಡೆ ಅವ್ರ ಹೋರಾಟ ಎಲ್ಲಿಗೆ ಬಂತು, ಏನಾಯಿತು ಅನ್ನೋ ಒಂದು ಚರ್ಚೆ ಯುವಜನರ ಮಧ್ಯದಲ್ಲಿ ಇತ್ತೀಚೆಗೆ ಅಂತರ್ಜಾಲದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಆ ಚರ್ಚೆ ನಡೆದಿತ್ತು. ಭಗತ್ ಸಿಂಗ್ ಅವ್ರ ಹೋರಾಟ ಎಲ್ಲಿಗೆ ಬಂತು, ಇವತ್ತು ಯುವಜನರು ಎಷ್ಟೋ ಥರದ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ, ರಾಜಕಾರಣದಲ್ಲೂ ಕೂಡ ತಪ್ಪಾದಂಥ ತತ್ವಚಿಂತನೆಗಳಿಗೆ ಯುವ ಜನರು ಗುರಿಯಾಗ್ತಾ ಇದ್ದಾರೆ, ಬಲಿಯಾಗ್ತಾ ಇದ್ದಾರೆ. ಹಾಗಿದ್ರೆ ಭಗತ್ ಸಿಂಗ್ ಅವರ ಆಶಯ ಎಲ್ಲಿದೆ ಅನ್ನುವಂಥ ಪ್ರಶ್ನೆ ಬಂದಾಗ ಒಬ್ಬರು ಯುವಜನರು, ಒಬ್ಬ ಯುವಕ ತನ್ನ ಕೊಠಡಿಯ ಗೋಡೆ ಮೇಲೆ ಇನ್ಯಾರ ಫೋಟೋನು ಹಾಕ್ಕೊಂಡಿಲ್ಲ, ಭಗತ್ ಸಿಂಗ್ ಒಬ್ಬನ ಫೋಟೋ ಮಾತ್ರವನ್ನೇ ಹಾಕ್ಕೊಂಡಿದ್ದ ಅನ್ನೋದನ್ನ ಉದಾಹರಣೆಯಾಗಿಡ್ತಾ, ಭಗತ್ ಸಿಂಗ್ ಅವರು ತಾನಿದ್ದ ಕಾಲದಲ್ಲಿ ಏನನ್ನು ಸಾಧಿಸಿದ್ರೋ ಬಿಟ್ರೋ, ಅವರು ಇಷ್ಟು ವರ್ಷದ ನಂತರ ಕೂಡ ನಮ್ಮ ದೇಶದ ಯುವಜನರ ಕಣ್ಮಣಿಯಾಗಿದ್ದಾರೆ, ಸ್ಫೂರ್ತಿಯಾಗಿದ್ದಾರೆ ಅಂದ್ರೆ ಅದು ಒಂದು ಹೋರಾಟದ ಗೆಲುವಲ್ವಾ? ಇನ್ನು ಮುಂದೆ ಬರುವಂಥ ಎಷ್ಟೋ ಹೋರಾಟಗಳಿಗೆ ಅದಿವತ್ತಿಗೂ ಪ್ರೇರಣೆ ಆಗತ್ತೆ ಅಂದ್ರೆ ಅದು ಗೆಲುವಲ್ವಾ ಅನ್ನೋದು ನಮ್ಮೆಲ್ಲರೂ ಕೂಡ ನಮ್ಮ ಮನಸ್ಸಿಗೆ ಮುಟ್ಟುವಂಥ ವಿಚಾರ. ಹಾಗಾಗಿ ಇವತ್ತು ಇಲ್ಲಿ ಶಿಕ್ಷಣ, ಕೃಷಿ, ಆರೋಗ್ಯ, ಪರಿಸರ ಮತ್ತು ನೈತಿಕತೆ ಉಳ್ಳಂಥ ರಾಜಕಾರಣ, ಈ ಐದು ವಿಚಾರಗಳನ್ನಿಟ್ಟುಕೊಂಡು ಬಹಳ ಗಂಭೀರವಾದಂಥ, ನಿಜಕ್ಕೂ ನಮ್ಮನ್ನೆಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ಪ್ರಭಾವಿಸುವಂಥ ಈ ವಿಚಾರಗಳನ್ನಿಟ್ಟುಕೊಂಡು ಈ ಪಾದಯಾತ್ರೆ ನಡೀತಾ ಇದೆ. ಅತ್ಯಗತ್ಯವಾಗಿ ಇವತ್ತಿನ ಕಾಲಘಟ್ಟಕ್ಕೆ ಬೇಕಿದ್ದಂಥ ಒಂದು ಪ್ರಯತ್ನ ಇದು. ಕೃಷಿ ಒಳಗಡೆ ಕಳೆದ 10 ವರ್ಷದಲ್ಲಿ ಸುಮಾರು 4 ಕೋಟಿ ಜನರನ್ನ ಕೃಷಿಯಿಂದ ಆಚೆ ತಳ್ಳುವಂಥ ಕೆಲಸ ನಡೆದಿದೆ. ಈ ಅವಧಿಯಲ್ಲಿ ಬಂದಂಥ ಕೃಷಿ ನೀತಿಗಳಲ್ಲಿ ಎಲ್ಲ ಸರ್ಕಾರಗಳು ಕೂಡ, ಯಾವುದೇ ಸರ್ಕಾರ ಆಗಿದ್ರು, ಯಾವುದೇ ಚಿಂತನೆಯ ಧಾರೆಯಿಂದ ಬಂದಂಥ ಸರ್ಕಾರ ಆಗಿದ್ರೂ ಕೂಡ ಕೃಷಿಯಲ್ಲಿ ಬಂದಂಥ ನೀತಿಗಳು ಮಾತ್ರ ಎಲ್ಲವೂ ಯಾಕೆ ಕೃಷಿಕರನ್ನ ಕೃಷಿಯಿಂದ ಆಚೆ ತಳ್ಳುವಂಥ, ಅವರನ್ನ ವಿನಾಶಕ್ಕೆ ತಳ್ಳುವಂಥ ಅಥವಾ ಅವ್ರನ್ನ ಆತ್ಮಹತ್ಯೆ ಕಡೆಗೆ ದೂಡುವಂಥ ನೀತಿಗಳೇ ಆಗಿದ್ದಾವೆ ಅನ್ನೋದು ಬಹಳ ಮುಖ್ಯವಾಗಿ ನಮ್ಮನ್ನ ಕಾಡ್ತಾ ಇರುವಂಥ ವಿಚಾರ ಇವತ್ತು. ಸರ್ ಹೇಳಿದ ಹಾಗೆ ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಆ ವಿಚಾರ ಬಂತು, ನಾವು ರಾಸಾಯನಿಕಗಳನ್ನ ಮತ್ತು ಕೀಟನಾಶಕಗಳನ್ನ ಈ ಥರದ್ದನ್ನ ಅನ್ನುವಂಥ ವಿಚಾರ ಏನು ಬಂತು. ಇದು ರಾಸಾಯನಿಕಗಳು, ಕೀಟನಾಶಕಗಳು ಕೇವಲ ಒಬ್ಬೊಬ್ಬ ಕೃಷಿಕರ ಕೈಲಿರುವಂಥ ವಿಚಾರ ಅಲ್ಲ. ಇದು ಒಬ್ಬ ಕೃಷಿಕ ನಿರ್ಧಾರ ಮಾಡಿ ನಾನು ನಾಳೆ ಬೆಳಿಗ್ಗೆಯಿಂದ ಕೀಟನಾಶಕವನ್ನ ಉಪಯೋಗಿಸೋದಿಲ್ಲ ಅನ್ನೋದ್ರಿಂದ ಮಾತ್ರವೇ ಈ ಬದಲಾವಣೆ ತರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇಂತಹ ಚಳುವಳಿಗಳು, ಇಂಥ ಪಾದಯಾತ್ರೆಗಳು ಅಂತ ಆತ್ಮಹತ್ಯೆ ಅಂಚಿಗೆ ಹೋಗಿ ನಿಂತಿರುವಂಥ ಒಬ್ಬೊಬ್ಬರು ಕೃಷಿಕರ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡಲಿಕ್ಕೆ ಇಂತಹ ಪ್ರಯತ್ನಗಳು ಅತ್ಯಗತ್ಯವಾಗಿ ಬೇಕಾಗ್ತವೆ ಅನ್ನುವಂಥದ್ದನ್ನ ನಾನು ಒಂದು ಸಾಮಾಜಿಕ ಚಳುವಳಿಯ ಹಿನ್ನೆಲೆಯಿಂದ ಬಂದವಳಾಗಿ ಇಂಥ ಚಳುವಳಿಗಳು ಹೇಗೆ ನಿಜಕ್ಕೂ ಪ್ರತಿಯೊಬ್ಬರೂ ಕೂಡ ಬಡದೆಚ್ಚರಿಸಬಲ್ಲವು ಅನ್ನುವಂಥದ್ದನ್ನ ಕಂಡಂತ ನನ್ನ ಹಿನ್ನೆಲೆಯಿಂದ ನಾನು ನನ್ನ ಅನುಭವದಿಂದ ಕೂಡ ನಾನು ಇದನ್ನು ಬಲ್ಲೆ. ಅದೇ ಥರದಲ್ಲಿ ಶಿಕ್ಷಣದ ವಿಚಾರದಲ್ಲೂ ಶಾಲಾ ಶಿಕ್ಷಣಕ್ಕೆ ಇಷ್ಟೆಲ್ಲ ದೊಡ್ಡ ಮಹತ್ವ ಕೊಟ್ಟು ಬಹಳ ದೊಡ್ಡ ಯೋಜನೆಗಳನ್ನು ನಾವು ತಂದು ಎಲ್ಲ ಆದ ನಂತರ ಕೂಡ ಇವತ್ತಿಗೂ ಕಳೆದ 10 ವರ್ಷದಲ್ಲಿ ಶಾಲಾ ಶಿಕ್ಷಣದ ಮೇಲೆ ಹೂಡಿಕೆ ಆಗ್ತಿರುವಂಥ ಹಣ ಯಾಕೆ ಪ್ರತಿ ವರ್ಷನೂ ಕಡಿತ ಆಗ್ತಾನೆ ಹೋಗ್ತಾ ಇದೆ. ಒಟ್ಟು ಹೋಲಿಕೆಯಲ್ಲಿ ನೋಡಿದ್ರೆ ಕಳೆದ ಇಡೀ ಈ ದಶಕದೊಳಗಡೆ 50% ಹಣ ಶಾಲಾ ಶಿಕ್ಷಣದಿಂದ ಹೊರಗೆ ಬಂದಿದೆ. ಶಾಲಾ ಶಿಕ್ಷಣಕ್ಕೆ ಹೆಚ್ಚುವರಿ ಹಣ ಹೋಗಬೇಕಾಗಿದ್ದಂಥ ಸ್ಥಳದಲ್ಲಿ ಇವತ್ತು ಶಾಲಾ ಶಿಕ್ಷಣದಿಂದ 50% ಸರ್ಕಾರದ ಬಜೆಟ್ ಹೊರಗೆ ಬಂದಿದೆ. ಅದರರ್ಥ ನಾವು ಶಿಕ್ಷಣದ ಮೇಲೆ, ಅದರಲ್ಲೂ ಅದರ ಅಡಿಪಾಯ ಹಾಕುವಂಥ ಶಾಲಾ ಶಿಕ್ಷಣದ ಮೇಲೆ ಅಷ್ಟರ ಮಟ್ಟದ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀವಿ ಅಂಥೇಳಿ. ಇದನ್ನ ಪೋಷಕರಿಗೂ ತಲುಪಿಸುವಂಥ ವ್ಯವಸ್ಥೆ ಇಲ್ಲ. ಇದರ ಬಗ್ಗೆ ಚಿಂತಕರನ್ನ ಮತ್ತು ಗಣ್ಯರನ್ನ ಎಲ್ಲರನ್ನ ಒಳಗೊಂಡು ಏನನ್ನಾದರೂ ರಚನಾತ್ಮಕವಾದಂಥದ್ದನ್ನ ಮಾಡುವ ನಿಟ್ಟಿನಲ್ಲಿ ಇಲ್ಲಿ ಏನು ಎಲ್ಲ ಅಂಶಗಳನ್ನ ಒಳಗೊಳ್ಳಲಾಗಿದೆ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏನು ಪರಿವರ್ತನೆ ಬರಬೇಕು ಅನ್ನುವಂಥದ್ದನ್ನ ಒಳಗೊಳ್ಳಲಾಗಿದೆ. ಈ ಎಲ್ಲವೂ ಖಂಡಿತವಾಗಿ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಬಹಳ ಅಗತ್ಯವಾಗಿ ಬೇಕಿರುವಂತಹ ಹಲವಾರು ಚಿಂತನೆಗಳನ್ನ ಇವು ಒದಗಿಸ್ತವೆ ಅಂತೇಳಿ ನನಗನ್ಸುತ್ತೆ. ಮತ್ತು ಅಭಿವೃದ್ಧಿಯ ವಿಚಾರ, ನಮ್ಮ ಪರಿಸರ ಮತ್ತು ಎಲ್ಲ ರೀತಿಯ ಸಮಗ್ರ ಅಭಿವೃದ್ಧಿ ವಿಚಾರ, ಬಹಳಷ್ಟು ಸಲ ನಮ್ಮ ಅಭಿವೃದ್ಧಿಯ ಮಾನದಂಡಗಳು ನಮ್ಮನ್ನು ಮಿಸ್ಲೀಡ್ ಮಾಡಬಹುದು, ನಮ್ಮನ್ನು ದಿಕ್ಕು ತಪ್ಪಿಸಬಹುದು. ನಾವು ಬಹಳ ಹೆಮ್ಮೆಯಿಂದ ಕೆಲವು ಪೇಪರ್ ಕಟ್ಟಿಂಗ್ಗಳನ್ನ ನಮ್ಮ ಫೇಸ್ಬುಕ್ಗಳಲ್ಲಿ, ನಮ್ಮ ಸಾಮಾಜಿಕ ಜಾಲತಾಣಗಳ ನಮ್ಮ ಹ್ಯಾಂಡಲ್ಗಳಲ್ಲಿ ಹಾಕ್ಕೊಳ್ಳುವಂಥ ಪದ್ಧತಿ ಚಾಲ್ತಿಲಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಇವತ್ತು ಸಾಮಾಜಿಕ ಜಾಲತಾಣಗಳು ಬಹಳ ಅಚ್ಚುಮೆಚ್ಚಿನ ಸ್ಥಳಗಳಾಗಿದ್ದಾವೆ, ಅವ್ರು ವಿಸಿಟ್ ಮಾಡುವಂಥ ಸ್ಥಳಗಳವು. ಅದರಲ್ಲಿ ಕಳೆದ ಕೆಲವು ದಿನಗಳಿಂದ ಸುಮಾರು ಒಂದು ವಾರ 8 ದಿವಸದಿಂದ ಒಂದು ಪದೇ ಪದೇ ಬರ್ತಾ ಇರುವಂಥ ಸಂಗತಿ ಏನು ಅಂತಂದರೆ, ಭಾರತದಲ್ಲಿ ಬಿಲಿಯನೇರ್ಗಳ ಸಂಖ್ಯೆ ಜಾಸ್ತಿಯಾಗಿದೆ ಅನ್ನುವಂಥದ್ದು. ಬಹುಕೋಟ್ಯಾಧಿಪತಿಗಳು, ಭಾರತದಲ್ಲಿ ಬಹುಕೋಟ್ಯಾಧಿಪತಿಗಳ ಸಂಖ್ಯೆ ಬಹಳ ಜಾಸ್ತಿಯಾಗಿದೆ. ಸೊ ಭಾರತೀಯರಾಗಿ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಇದುವರೆಗೆ ಭಾರತವನ್ನು ಯಾರೂ ತಿರುಗಿ ನೋಡ್ತಾ ಇರಲಿಲ್ಲ, ಇವತ್ತು ನಮ್ಮ ದೇಶದ ಬಹುಕೋಟ್ಯಾಧಿಪತಿಗಳಿಂದಾಗಿ ಎಲ್ಲರೂ ನಮ್ಮ ದೇಶವನ್ನು ತಿರುಗಿ ನೋಡ್ತಾ ಇದ್ದಾರೆ ಅನ್ನುವಂಥ ಒಂದು ಸಂಗತಿಯನ್ನು ಹಾಕ್ಕೊಂಡು ಹೆಮ್ಮೆಯಿಂದ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ನಮ್ಮ ದೇಶದ ಬಗ್ಗೆ ಹೆಮ್ಮೆ ಇರಬೇಕು. ನಮ್ಮ ದೇಶದ ಬಗ್ಗೆ ಹೆಮ್ಮೆ ಪಡಲಿಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ. ಆದರೆ ಅದರೊಳಗಡೆ ಬಹುಕೋಟ್ಯಾಧಿಪತಿಗಳು ಹೆಚ್ಚಾಗ್ತಾ ಇರುವಂಥದ್ದು ಆ ಕಾರಣಗಳಲ್ಲಿ ಒಂದು ಅಲ್ಲ ಅಂತ ನನಗನ್ಸುತ್ತೆ. ಬಹುಕೋಟ್ಯಾಧಿಪತಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂದರೆ ಅದು ಅಭಿವೃದ್ಧಿಯ ಸೂಚಕನ ಅಥವಾ ಹಲವರು ಅಭಿವೃದ್ಧಿಯಿಂದ ಹೊರಗುಳಿದಿದ್ದಾರೆ ಅನ್ನೋದ್ರ ಸೂಚಕನ? ಇದನ್ನ ಸ್ವಲ್ಪ ನಾವು ಗಹನವಾಗಿ ಆಲೋಚನೆ ಮಾಡಬೇಕಾಗಿರುವಂಥ ವಿಚಾರ. ನಿಜ, ಕಳೆದ 10 ವರ್ಷದಲ್ಲಿ 69 ಇದ್ದಂಥ ಭಾರತದ ಬಹುಕೋಟ್ಯಾಧಿಪತಿಗಳ ಸಂಖ್ಯೆ 156ಕ್ಕೆ ಹೆಚ್ಚಾಗಿದೆ. 69ರಿಂದ 156 ಮಂದಿ ಇವತ್ತು ಬಿಲಿಯನೇರುಗಳು ನಮ್ಮ ದೇಶದಲ್ಲಿದ್ದಾರೆ. ಆದರೆ ಅದೇ ಸಂದರ್ಭದಲ್ಲಿ ಕಡು ಬಡವರು 37% ಇದ್ದಂಥ ಕಡು ಬಡತನದ ಅಂಕಿಅಂಶ ಇವತ್ತು ನಮಗೆ ಅದು 50% ಮುಟ್ಟಿದೆ. ಹಾಗಾದರೆ ಈ ಇಷ್ಟು ಜನಕ್ಕೆ ಸೇರಬೇಕಾಗಿದ್ದಂಥ ಸಂಪತ್ತು ಕೆಲವರ ಕೈಗೆ ಮಾತ್ರ ಹೋಯಿತು ಅಂತ ಅರ್ಥ ಅಲ್ವಾ? ಈ ಅಭಿವೃದ್ಧಿಯನ್ನ ನಾವು ಅಭಿವೃದ್ಧಿ ಅಂತೇಳಿ ಕರೀಲಿಕ್ಕೆ ಸಾಧ್ಯನಾ? ಈ ಪ್ರಶ್ನೆಗಳನ್ನ ನಾವು ಎಲ್ಲ ಜನರ ಮನಸ್ಸಿನಲ್ಲಿ ಬಿತ್ತಬೇಕು ಮತ್ತು ಆ ಮೂಲಕನೇ ನಾವು ಸರ್ವೋದಯದ ತತ್ವವನ್ನ ಅವ್ರ ತನಕ ಮುಟ್ಟಿಸ್ಲಿಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ. ಯಾಕಂದ್ರೆ ಸರ್ವೋದಯ ಅನ್ನೋದು ಹೆಸರಲ್ಲೇ ಹೇಳೋ ಹಾಗೆ ಅದು ಸರ್ವರ ಉದಯ, ಸರ್ವರ ಅಭಿವೃದ್ಧಿ. ಸರ್ವರ ಅಭಿವೃದ್ಧಿ ಅಂತಂದ್ರೆ ಅದರಲ್ಲಿ ಕೆಲವರು ಮಾತ್ರ ಬಿಲಿಯನೇರ್ಗಳಾಗೋದಿಲ್ಲ, ಹಲವರು ಹೊಟ್ಟೆ ತುಂಬ ಊಟ ಮಾಡುವಂಥ ಹಗಲು ಮತ್ತು ರಾತ್ರಿಗಳನ್ನ ಕಾಣ್ತಾರೆ.
ಹ್ಯಾಪಿನೆಸ್ ಇಂಡೆಕ್ಸ್ ಅಂತೇಳಿ ಒಂದಿದೆ, ಸಂತೋಷದ ಸೂಚ್ಯಂಕ ಅಂಥೇಳಿ. ಈ ಸಂತೋಷದ ಸೂಚ್ಯಂಕದೊಳಗಡೆ ವರ್ಷದಿಂದ ವರ್ಷಕ್ಕೆ ಭಾರತದ ಸ್ಥಾನ ಯಾಕೆ ಕೆಳಗಿಳಿತಾ ಇದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ನಿಜವಾಗಿ ನಮಗೆ ಎಲ್ಲರನ್ನ ಒಳಗೊಂಡಂಥ ಸರ್ವೋದಯ ಸಾಧ್ಯ ಆಗಿದ್ದೇ ಆಗಿದ್ರೆ ಇವತ್ತಿಗೆ ಹ್ಯಾಪಿನೆಸ್ ಇಂಡೆಕ್ಸ್ ಒಳಗಡೆ ನಾವು ಕೆಳಗಿಳಿತಾ ಇರಲಿಲ್ಲ. 126 ದೇಶಗಳ ಪಟ್ಟಿ ಒಳಗಡೆ ಹ್ಯಾಪಿನೆಸ್ ಇಂಡೆಕ್ಸಲ್ಲಿ ನಾವು ಭಾರತವನ್ನು ಕೆಳಗಿನಿಂದ ಹುಡುಕಬೇಕಾಗಿದೆ. ಕೆಳಗಿನಿಂದ 23ನೇ ಸ್ಥಾನದಲ್ಲಿದ್ದಿದ್ದು ಅಲ್ಲಿಂದನೂ ಕೆಳಗಿಳಿದು 18ನೇ ಸ್ಥಾನಕ್ಕೆ ಇಳಿಯುವಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಜನಸಾಮಾನ್ಯರ ಬದುಕು ಒತ್ತಡಗಳಿಗೆ ಗುರಿಯಾಗಿದೆ ಅಂತಂದ್ರೆ ಅದಕ್ಕೆ ಈ ಎಲ್ಲ ಕ್ಷೇತ್ರದಲ್ಲೂ ಶಿಕ್ಷಣ, ಆರೋಗ್ಯ ಇದೇ ಮೊದಲಾದ ಮೂಲಭೂತ ಅವಶ್ಯಕತೆಯ ಕ್ಷೇತ್ರಗಳಿವು, ಇದಿಲ್ಲದೇ ನಮ್ಮ ಬದುಕು ಸಾಧ್ಯನೇ ಇಲ್ಲ. ಅಂತಹ ವಿಚಾರಗಳಿಗೆ ಅಗತ್ಯ ಇರುವಷ್ಟು ಗಮನವನ್ನ ಸಾರ್ವಜನಿಕರಾಗಿ ನಾವು ಹರಿಸಿಲ್ಲ, ನಮ್ಮನ್ನು ಆಳುವಂಥವರಾಗಿ ಸರ್ಕಾರಗಳು ಹರಿಸಿಲ್ಲ ಅಂಥೇಳಿ ಸ್ಪಷ್ಟವಾದಂಥ ರೀತಿಯಲ್ಲಿ ಅದು ಕಾಣಿಸ್ತಾ ಇದೆ. ಹಾಗಾಗಿ ಸರ್ವೋದಯದಲ್ಲಿ ಮುಖ್ಯವಾದ ಮೂರು ತತ್ವಗಳನ್ನು ಮಹಾತ್ಮ ಗಾಂಧೀಜಿಯವರು ನಮಗೆ ತಿಳಿಸ್ತಾರೆ. ಸತ್ಯ, ಅಹಿಂಸೆ ಮತ್ತು ಸೆಲ್ಫ್ ಡಿನಯಲ್, ಅಂದರೆ ಸ್ವನಿರಾಕರಣೆ ಅಂಥೇಳಿ ಕರೀತಾರೆ. ಸ್ವನಿರಾಕರಣೆ ಅಂದರೆ ನಮ್ಮ ಬೇಕುಗಳನ್ನಷ್ಟೇ ನಾವು ಪಡ್ಕೊಳ್ಬೇಕು, ನಮ್ಮ ಬಯಕೆಗಳನ್ನಲ್ಲ ಅಂಥೇಳಿ. ನಮ್ಮ ವಾಂಟ್ಗಳನ್ನು ಕಡಿಮೆ ಮಾಡಿಕೊಂಡು ನಮ್ಮ ನೀಡುಗಳನ್ನು ಮಾತ್ರವೇ ನಾವು ಪೂರೈಸ್ಕೊಳ್ಳುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ನಮ್ಮ ಬೇಕುಗಳಿಗೆ ನಮ್ಮನ್ನು ನಾವು ಸೀಮಿತಗೊಳಿಸ್ತಾ ಎಲ್ಲರನ್ನ ಒಳಗೊಂಡಂಥ ಅಭಿವೃದ್ಧಿಯ ಪರಿಕಲ್ಪನೆಯನ್ನ ನಮ್ಮದಾಗಿಸಿಕೊಂಡ್ರೆ ಅದು ನಿಜವಾದಂಥ ಸರ್ವೋದಯದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಅಂಥದ್ದು ಒಂದು ಸಾಮೂಹಿಕವಾದ ಚಳುವಳಿಯ ರೂಪದಲ್ಲಾಗಲಿ ಅನ್ನುವ ಆಶಯ ಇಟ್ಟುಕೊಂಡು ಪೂಜ್ಯರು ಇವತ್ತು ಈ ಥರದ ಒಂದು ಪ್ರಯತ್ನವನ್ನ ಊರೂರಿಗೆ ಮುಟ್ಟಿಸ್ಲಿಕ್ಕೆ, ಹಳ್ಳಿ ಹಳ್ಳಿಗೆ ಮುಟ್ಟಿಸ್ಲಿಕ್ಕೆ ಪಾದಯಾತ್ರೆ ಮೂಲಕ ಜನರಿರುವ ಕಡೆಗೆ ಅವ್ರು ಹೋಗ್ತಾ ಇದ್ದಾರೆ. ಇದು ಒಂದು ಬಹಳ ಮಾದರಿಯಾದಂಥ ನಡೆ. ಬಹುಶಃ ಈ ಥರದ ಸ್ವಾಮೀಜಿಗಳು ಅಥವಾ ಗುರುಗಳೇ ಜನರಿರೋ ಕಡೆಗೆ ಬರುವಂಥ ಪರಿಕಲ್ಪನೆ ಇದು ಒಂದು ಬಹಳ ವಿಶಿಷ್ಟವಾದದ್ದು, ವಿನೂತನವಾದದ್ದು. ಸಾಣೆಹಳ್ಳಿ ಸ್ವಾಮೀಜಿಯವರು ಇಂಥ ಕೆಲಸಗಳನ್ನ, ವಿಶಿಷ್ಟವಾದಂಥ ಕೆಲಸಗಳನ್ನ ಯಾವುದನ್ನೇ ಕೈ ಹಾಕಿದ್ರೂ ಕೂಡ ಯಶಸ್ವಿಯಾಗಿ ಅದನ್ನು ಮಾಡಿ ಮುಗಿಸುವಂಥವ್ರು. ಅವ್ರ ಜೊತೆಗೆ ಸೇರಿರುವಂಥ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಕೂಡ ಆ ಥರದಲ್ಲಿ ಎಲ್ಲರೂ ಭಕ್ತಾದಿಗಳು ಸ್ವಾಮೀಜಿಗಳನ್ನ ನೋಡ್ಲಿಕ್ಕೆ ಮಠಕ್ಕೆ ಬರಲಿ ಅಂತೇಳಿ ನಿರೀಕ್ಷೆ ಮಾಡಿದ್ರೆ, ಇವರು ಭಕ್ತಾದಿಗಳಿರುವಲ್ಲಿಗೆ, ಜನರಿರುವಲ್ಲಿಗೆ ತಾವೇ ನಡ್ಕೊಂಡು ಹೋಗ್ತೀವಿ ಎನ್ನುವಂಥ ಒಂದು ಹೊಸ ಬಗೆಯ ಈ ಪ್ರಯತ್ನವನ್ನ ಮಾಡಿರುವಂಥದ್ದು ನಮ್ಮೆಲ್ರಿಗೂ ಕೂಡ ಬಹಳ ಪ್ರೇರಣೆಯನ್ನ, ಸ್ಫೂರ್ತಿಯನ್ನು ಕೊಟ್ಟಿದೆ. ನಿಜಕ್ಕೂ ಅತ್ಯಂತ ಉದಾತ್ತವಾದಂಥ, ಅತ್ಯಂತ ಅನುಕರಣೀಯವಾದಂಥ ಕೆಲಸವನ್ನ ತಾವು ಕೈಗೊಂಡಿದ್ದೀರಿ. ಇದು ಕರ್ನಾಟಕದಲ್ಲಿ ಒಂದು ಹೊಸ ಭರವಸೆಯನ್ನು ಮೂಡಿಸ್ಲಿ, ಹೊಸ ಅಲೆಯನ್ನು ತರಲಿ ಮತ್ತು ಇದರಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಜನರು, ಹೆಣ್ಣು ಮಕ್ಕಳು ಮತ್ತು ಎಲ್ಲರೂ ಶೋಷಿತ ಸಮುದಾಯದ ಎಲ್ಲರನ್ನ ಒಳಗೊಂಡಂತೆ ಇದು ಒಂದು ಮುಂದೆ ಒಂದು ದೊಡ್ಡ ಆಂದೋಲನವಾಗಿ ಕರ್ನಾಟಕ ಇಡೀ ದೇಶಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಲಿ ಅನ್ನುವಂಥ ಒಂದು ಖಂಡಿತವಾಗಿ ಅಂತಹ ಒಂದು ದಿಕ್ಕನ್ನು ಕೊಡುವ ಆಂದೋಲನ ಇದಾಗತ್ತೆ ಅನ್ನುವ ಭರವಸೆ ಜೊತೆಗೆ ಈ ಹೋರಾಟದ ಜೊತೆಲಿ, ಪ್ರಯತ್ನದ ಜೊತೆಲಿ ನಾವೆಲ್ಲರೂ ಕೂಡ ಇದ್ದೀವಿ. ಖಂಡಿತವಾಗಿ ಇದರಲ್ಲಿ ಮುಂಚೂಣಿಯಲ್ಲಿ ನಿಂತಿರುವಂಥ ನಮ್ಮ ಎಲ್ಲ ಚಿಂತಕರು, ಗಣ್ಯರು ಬಹಳಷ್ಟು ಜನ ಇದ್ದಾರೆ. ಎಚ್.ಸಿ. ಸಿದ್ದರಾಮಯ್ಯ ಸರ್ ಇದ್ದಾರೆ, ಮಹಿಮಾ ಪಟೇಲ್ ಸರ್ ಇದ್ದಾರೆ, ಬಿಳಿಗೆರೆ ಕೃಷ್ಣಮೂರ್ತಿ ಸರ್ ಇದ್ದಾರೆ, ಇನ್ನೂ ಅನೇಕ ನಮ್ಮ ಎಲ್ಲ ಪರಿಚಿತ ಸ್ನೇಹಿತರು, ಬಂಧುಗಳ ನೇತೃತ್ವದಲ್ಲಿ ಇದರಲ್ಲಿ ನಾವೆಲ್ಲರೂ ಸೇರಿ ಒಂದು ಹೊಸ ದಿಕ್ಕನ್ನು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ತರುವ ಪ್ರಯತ್ನ ಮಾಡೋಣ. ಸಣ್ಣ ಸಣ್ಣ ಒಂದೊಂದು ದೀಪದಿಂದ ಬೆಳಕಾಗಬಹುದು. ಗಿರೀಶ್ ಕಾರ್ನಾಡ್ರ ನಾಟಕದಲ್ಲಿ ಒಂದು ಮಾತು ಬರುತ್ತೆ, ಬೆಳಕಿಲ್ಲದ ಹಾದಿಯಲ್ಲಿ ನಡೆಯಬಹುದು, ಕನಸಿಲ್ಲದ ಹಾದಿಯಲ್ಲಿ ನಡೆಯಬಹುದೇ ಅಂತೇಳಿ. ಇಷ್ಟು ದೊಡ್ಡ ಸವಾಲಿದೆ, ಇದನ್ನ ಹೇಗೆ ನಾವು ಎದುರಿಸ್ಲಿಕ್ಕೆ ಸಾಧ್ಯ? ಇಷ್ಟು ದೊಡ್ಡ ಕಾರ್ಪೊರೇಟ್ ಸವಾಲನ್ನ ನಾವು ಹೇಗೆ ಎದುರಿಸ್ಲಿಕ್ಕೆ ಸಾಧ್ಯ ಅಂದ್ರೆ ನಾವು ಕನಸು ಕಾಣಬೇಕು, ಇವತ್ತು ಕನಸು ಕಾಣಬೇಕು. ಆ ಕನಸಿನ ಹಾದಿಯಲ್ಲಿ ನಡೆದ್ರೆ ಖಂಡಿತ ಇವತ್ತಲ್ಲ ನಾಳೆ ನಮಗೆ ಬೆಳಕು ಸಿಗುತ್ತೆ ಅನ್ನುವಂಥ ಭರವಸೆ ಜೊತೆಲಿ ಇಲ್ಲಿ ತಮ್ಮೆಲ್ಲರ ಜೊತೆಗೆ ಈ ನಾಲ್ಕು ಮಾತುಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.